ಇಲ್ಲಿ profit and loss ಮೇಲೆ ಒಂದು ಸಿಂಪಲ್ ಕ್ವಶನ್ಸ್ ಇದೆ. ಈ ಕ್ವಶನ್ಸ್ನ ನಾವು ಯಾವ ಥರ ಬಿಡಿಸ್ಕೋಬೇಕಂತೇಳಿ ನೋಡ್ಕೋತಾ ಬರಲಿ. ಒಂದು ವೇಳೆ ಆರು ಪೆನ್ನುಗಳ ಅಸಲು ಬೆಲೆಯು ಆರು ಪೆನ್ನುಗಳ ಅಸಲು ಬೆಲೆಯು ಐದು ಪೆನ್ನುಗಳ ಮಾರಾಟ ಬೆಲೆಗೆ ಸಮನಾಗಿದ್ದರೆ, ಐದು ಪೆನ್ನುಗಳ ಮಾರಾಟ ಬೆಲೆಗೆ ಸಮನಾಗಿದ್ದರೆ ಲಾಭ ಅಥವಾ ನಷ್ಟವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಈ ಥರ ಕೊಟ್ಟಾಗ ನಾವು ಏನು ಮಾಡಬೇಕಪ್ಪ ಅಂದ್ರೆ, ಇಲ್ಲಿ ನೋಡ್ರಿ, ನೀವು ಈ ಥರ ಬರ್ಕೋಬೇಕು. ಇಲ್ಲಿ ಕೊಂಡ ಬೆಲೆ ಡಿವೈಡೆಡ್ ಬೈ ಮಾರಿದ ಬೆಲೆ ಅಂತೇಳಿ ಈ ಥರ ಬರಿತೀನಿ ನಾನು ಅಷ್ಟೇ. ಎದಕ್ಕೆ ಸಮನಾಗಿರ್ತದಪ್ಪ ಅಂದ್ರೆ ಕೊಂಡ ಬೆಲೆ ಡಿವೈಡೆಡ್ ಬೈ ಮಾರಿದ ಬೆಲೆ ಅಂತ ಬರ್ಕೋತ ಬಂದಾಗ ಅಲ್ಲಿ ಏನು ಹೇಳ್ತಾರೆ, ಐದು ಪೆನ್ನುಗಳ ಮಾರಿದ ಬೆಲೆಯು ಎಸ್ ಎದಕ್ಕೆ ಸಮ ಅಪ್ಪ ಅಂತ ಹೇಳಿದಾರೆ, ಸಾರಿ, ಆರು ಪೆನ್ನುಗಳ ಅಸಲು ಬೆಲೆಯು ಐದು ಪೆನ್ನುಗಳ ಮಾರಾಟ ಬೆಲೆಗೆ ಸಮ ಅಂತ ಹೇಳ್ತಿರ್ತಾರೆ. ಹಾಗಾದ್ರೆ ಇಲ್ಲಿ ಐದು ಇಂಟು ಕೊಂಡ ಬೆಲೆ ಎದಕ್ಕೆ ಸಮನಾಗಿರ್ತದೆ, ಸಾರಿ ಆರು ಅಲ್ಲ, ಇದು ಆರು ಪೆನ್ನುಗಳ ಕೊಂಡ ಬೆಲೆ ಅಸಲು ಬೆಲೆಯು ಐದು ಪೆನ್ನುಗಳ ಮಾರಾಟ ಬೆಲೆಗೆ, ಐದು ಪೆನ್ನುಗಳ ಮಾರಾಟ ಬೆಲೆಗೆ ಈ ಥರ ಬರ್ಕೊಂಡು ಇದನ್ನ ರೆಸಿಪ್ರೋಕಲ್ದಾಗ ಬರ್ಕೋಬೇಕು. ಯಾವ ಥರ ರೆಸಿಪ್ರೋಕಲ್ದಾಗ ಬರ್ಕೋಬೇಕಪ್ಪ ಅಂದ್ರೆ, ಆ, ನೀವು ಒಂದೇ ಇದ್ರಾಗ ಬರ್ಕೊಂಡ್ರು ಓಕೆ. ಇಲ್ಲಿಕಪ್ಪ ಅಂದ್ರೆ ಇಲ್ಲಿ ಆರು ಐದು ಐತಲ್ಲ, ಮೇಲೆ ಏನು ಬರಿಬೇಕಪ್ಪ ಅಂದ್ರೆ ಮಾರಾಟದ ಬೆಲೆ ಬರ್ಕೋಬೇಕು, ಕೆಳಗಡೆ ಏನು ಬರ್ಕೋಬೇಕಪ್ಪ ಅಂದ್ರೆ ಕೊಂಡ ಬೆಲೆ ಬರ್ಕೋಬೇಕು. ಇದ್ರ ಎರಡು ನಡುವಿನ ಡಿಫ್ರೆನ್ಸ್ ತಗೋಬೇಕು. ಇದ್ರ ಎರಡು ನಡುವಿನ ಡಿಫ್ರೆನ್ಸ್ ತಗೋರಿ. ಆರಾಗ ಐದು ಕಳೆಗೆ ಎಷ್ಟಪ್ಪ ಅಂದ್ರೆ ಒಂದು ಡಿವೈಡೆಡ್ ಬೈ ಇಲ್ಲಿ ಮೇಲೆ ಏನು ಬರ್ದಿರ್ತಲ್ಲ ಕೊಂಡ ಬೆಲೆ, ಹಾಗಾದ್ರೆ ಕೊಂಡ ಬೆಲೆ ಸಮನಾಗಿರ್ತದ. ಇದು ರೆಸಿಪ್ರೋಕಲ್ ಬರ್ದಾಗ ಕೊಂಡ ಬೆಲೆ ಏನು ಮಾಡೋದು ಈಗ ಐದು, ಆ ಐದನ್ನ ಕೆಳಗೆ ಬರೀರಿ. ನಮಗೇನು ಕೇಳ್ಯಾರ, ಪರ್ಸೆಂಟೇಜ್ ಕೇಳ್ಯಾರ. ಪರ್ಸೆಂಟೇಜ್ ಅಂದ್ರೆ ಪರ್ಸೆಂಟೇಜ್ ಅಂದ್ರೆ ಹಂಡ್ರೆಡ್ಲೆ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ಐದು ಒಂದೇ ಐದು, ಐದು ಎರಡ್ಲೆ ಹತ್ತು, ಇದೊಂದು ಜೀರೋ ಇದೆ ಜೀರೋ, ಟ್ವೆಂಟಿ, ಇಪ್ಪತ್ತೊಂದೇ ಇಪ್ಪತ್ತು, ಟ್ವೆಂಟಿ ಪರ್ಸೆಂಟೇಜ್ ಏನಾಗಿರ್ತದಪ್ಪ ಅಂದ್ರೆ ಲಾಭ ಆಗಿರ್ತದೆ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೋಡ್ರಿ, ಆರು ಪೆನ್ನುಗಳ ನೀ ತೆಗೆದುಕೊಂಡು ಐದು ಪೆನ್ನುಗಳನ್ನು ನೀ ಮಾರಾಟ ಮಾಡಿದಪ್ಪ ಅಂದ್ರೆ ನಿನಗೆ ಲಾಭ ಅಂತೂ ಆಗ್ಬೇಕು. ನೀ ಆರು ಪೆನ್ನುಗಳನ್ನ ಒಂದು ಕೊಂಡ ಬೆಲೆ ತಗೊಂಡು ಅದನ್ನ ಐದೇ ಪೆನ್ನುಗಳಿಗೆ ಏನು ಮಾಡಿಬಿಟ್ಟಿಯಪ್ಪ ಅಂದ್ರೆ ಮಾರಾಟ ಮಾಡಿಬಿಟ್ಟೆ ಅಂದ್ರೆ ಟ್ವೆಂಟಿ ಪರ್ಸೆಂಟೇಜ್ ನಿನಗೆ ಲಾಭ ಆಗಿರ್ತದೆ. ಈ ಥರ ಬೇಕಾದ್ರೆ ಇಂಥವು ಸಾಕಷ್ಟು ಕ್ವಶನ್ಸ್ಗಳನ್ನು ನಮ್ಮ ಇದೇ Simple Tricks S K channel ಒಳಗಡೆ ಲೈವ್ ಕ್ಲಾಸಸ್ ಒಳಗಡೆ profit and loss questions ಒಳಗಡೆ ಹೇಳಿದ್ದೀನಿ, ಅವನ್ನ ನೋಡ್ಕೊಡ್ರಿ. ಇನ್ನೂ ಸಾಕಷ್ಟು ಉದಾಹರಣೆಗಳಿದಾವೆ. ಓಕೆ, profit and loss ಮೇಲೆ ಇಲ್ಲೊಂದು ಸಿಂಪಲ್ ಪ್ರಶ್ನೆ ಇದೆ. ಈ ಕ್ವಶನ್ಸ್ನ ನಾವು ಯಾವ ಥರ ಬಿಡಿಸ್ಕೋಬೇಕಂತೇಳಿ ಇಲ್ಲಿ ನೋಡ್ಕೋತ ಬರ್ರಿ. ಒಬ್ಬ ಮನುಷ್ಯನು ಆಟಿಕೆ ಕಾರನ್ನ ನೂರ ಮೂವತ್ತೈದಕ್ಕೆ ಖರೀದಿಸುತ್ತಾನೆ ಮತ್ತು ಅದನ್ನ ನೂರ ಐವತ್ತಕ್ಕೆ ಮಾರಾಟ ಮಾಡುತ್ತಾನೆ. ಅವನ ಲಾಭದ ಶೇಕಡಾವನ್ನ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಇದು ಸಿಂಪಲ್ ಆಗಿ ಲಾಭ ಅಂತೂ ಆಗ್ತದೆ, ಶೇಕಡ ಲಾಭದಾಗ ಎಷ್ಟಾಗ್ತದೆ ಅಂತ ಕಂಡುಹಿಡಿಬೇಕು ನಾವು. ಈಗ ನೂರ ಮೂವತ್ತೈದಕ್ಕೆ ಒಂದು ವಸ್ತುವನ್ನ ತೆಗೆದುಕೊಳ್ತಾನೆ. ಒಂದು ನೂರ ಮೂವತ್ತೈದಕ್ಕೆ ಒಂದು ವಸ್ತುವನ್ನು ತೆಗೆದುಕೊಂಡು ಅದನ್ನ ಎಷ್ಟಕ್ಕೆ ಮಾರ್ತಾನಂತ, ಒಂದು ನೂರ ಐವತ್ತಕ್ಕೆ ಮಾರ್ತಾನಂತ. ನೂರ ಮೂವತ್ತೈದಕ್ಕೆ ಒಂದು ನೂರ ಐವತ್ತಕ್ಕೆ ಮಾರ್ತೇವೆ ಅಂದ್ರೆ ಲಾಭ ಅಂತೂ ಆಗ್ಬೇಕು. ಎಷ್ಟು ರೂಪಾಯಿ ಲಾಭ ಆಯ್ತು ಇಲ್ಲಿ? ಹಾಗಾದ್ರೆ ನೂರ ಮೂವತ್ತೈದಕ್ಕೆ ನೂರ ಐವತ್ತಾಗಿದೆ ಅಂದ್ರೆ ಹದಿನೈದು ರೂಪಾಯಿ ನನಗೆ ಲಾಭ ಬರ್ತದೆ. ಎಷ್ಟು? ಹದಿನೈದು ರೂಪಾಯಿ ಲಾಭ ಆಗ್ತದೆ.
ಈ ಹದಿನೈದು ರೂಪಾಯಿ ಈ ಹದಿನೈದು ರೂಪಾಯಿ ಈ ಒಂದು ನೂರ ಮೂವತ್ತೈದಕ್ಕೆ ಒಂದು ನೂರ ಮೂವತ್ತೈದು ಕೊಂಡ ಬೆಲೆಕ್ಕೆ ಎಷ್ಟು ಪರ್ಸೆಂಟೇಜ್ ಎಷ್ಟು ಪರ್ಸೆಂಟೇಜ್ ಅಂದಾಗ ಇಂಟು ಹಂಡ್ರೆಡ್. ಓಕೆ, ನೆಕ್ಸ್ಟ್ ಹದಿನೈದು ಒಂದಲೇ ಹದಿನೈದು, ಹದಿನೈದು ಒಂಬತ್ತಲೇ ಒಂದು ನೂರ ಮೂವತ್ತೈದು. ಈಗ ನೂರು ಒಂದಲೇ ಇದೇನಾಯ್ತಪ್ಪ ಅಂದ್ರೆ ಇಲ್ಲಿ ನೂರಂತೂ ಒಂಬತ್ತರ ಬಗ್ಗೆ ಕಟ್ತಾ ಹೋಗಂಗಿಲ್ಲ, ಅದಕ್ಕೋಸ್ಕರ ನೂರು ಒಂದಲೇ ನೂರನ್ನ ಈ ಥರ ಇಟ್ಕೊಂಡು ಡಿವೈಡೆಡ್ ಬೈ ಒಂಬತ್ತನ್ನ ಕೆಳಗಡೆ. ಈ ಸದ್ದ ಏನು ಮಾಡ್ಬೇಕಪ್ಪ ಅಂದ್ರೆ ಈ ಒಂಬತ್ತರಿಂದ ನೂರಕ್ಕೆ ಭಾಗಾಕಾರ ಮಾಡಬೇಕು. ಈಗ ನೋಡ್ರಿ, ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತು ಒಂದಲೇ ಒಂಬತ್ತು, ಇನ್ನು ಎಷ್ಟಾಯ್ತಿಲ್ಲ ಹತ್ತರಾಗ ಒಂಬತ್ತು ಒಂದ್ರಿ ಒಂದು ಉಳಿತು, ಮತ್ತೆ ಹತ್ತಾಯ್ತು, ಮತ್ತೆ ಒಂಬತ್ತು ಒಂದಲೇ ಒಂಬತ್ತು, ಹನ್ನೊಂದು ಬರ್ಬೇಕು ಆನ್ಸರ್ ಈಗ. ಹಾಗಾದ್ರೆ ಇಲ್ಲಿ ಹನ್ನೊಂದು ಪರ್ಸೆಂಟೇಜ್ ಅಂತೇಳಿ ಇದನ್ನು ಹಾಕಂಗಿಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಹತ್ತಿತ್ತು, ಇನ್ನ ಒಂದು ಉಳಿದಿರ್ತದೆ, ಮತ್ತೊಂದು ಪಾಯಿಂಟ್ ಕೊಟ್ಟೆ ಅಂದ್ರೆ ಮತ್ತೆ ಒಂದು ಜೀರೋ ಬರ್ತದೆ. ಅವಾಗ ಮತ್ತೆ ನೀ ಏನು ಮಾಡ್ಬೇಕಪ್ಪ ಅಂದ್ರೆ ಹನ್ನೊಂದು ಆ ಒಂಬತ್ತು ಒಂದಲೇ ಒಂಬತ್ತು ಅನ್ನೋದು ಬರ್ಬೇಕಾಗ್ತದೆ. ಹೀಗಾಗಿ ಹನ್ನೊಂದು ಪಾಯಿಂಟ್ ಒಂದು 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 ಇದು ಎಂಡ್ಲೆಸ್ ಆಗಿ ಮುಗಿಯುವುದಿಲ್ಲ. ಹೀಗಾಗಿ options A is the right answer ಆಗ್ತದೆ, ಹನ್ನೊಂದು ಪಾಯಿಂಟ್ ಹನ್ನೊಂದು ಪರ್ಸೆಂಟೇಜ್. ಇದನ್ನು ಇಲ್ಲಿಗೆ ಎಂಡ್ ಮಾಡ್ಬೇಕು, ಯಾಕಪ್ಪ ಅಂದ್ರೆ ಮುಗಿದಿಲ್ಲ ಅದು. Right answer options A is the ಸರಿ ಉತ್ತರ. ಇಲ್ಲಿ ನಿಮ್ಗೆ ಆ ಥರ ಗೊತ್ತಾಗಲಿಲ್ಲ ಅಂದ್ರೆ ನೂರನ್ನ ನೀವು ಒಂಬತ್ತರಲ್ಲೇ ಈ ಥರ ಭಾಗಾಕಾರ ಮಾಡ್ಬೇಕಾಗ್ತದೆ. ಒಂಬತ್ತೊಂದಲೇ ಒಂಬತ್ತು, ಹತ್ತರ ಒಂಬತ್ತು ಕಳೆದ್ರೆ ಒಂದು ಉಳಿತದೆ, ಈ ಜೀರೋನ ಇಳಿಸ್ಕೋತೀರಿ. ಮತ್ತೆ ಒಂಬತ್ತೊಂದಲೇ ಒಂಬತ್ತು, ಹತ್ತರಾಗ ಒಂಬತ್ತು ಕಳೆದ್ರೆ ಒಂದು ಉಳಿತದೆ, ಇಲ್ಲೊಂದು ಪಾಯಿಂಟ್ ಕೊಟ್ಟರೆ ಇಲ್ಲೊಂದು ಜೀರೋ ಉಳಿತದೆ, ಮತ್ತೆ ಹತ್ತಾಗ್ತದೆ, ಮತ್ತೆ ಒಂಬತ್ತೊಂದಲೇ ಒಂಬತ್ತು. ಈ ಥರ ನೀವು ಪಾಯಿಂಟ್ ಕೊಟ್ಕೋತೆ ಹೋಗ್ಬೇಕಾಗ್ತದೆ. Right answer options A is the ಸರಿ ಉತ್ತರ. ಈ ಥರ ಸಾಕಷ್ಟು ಕ್ವಶನ್ಸ್ಗಳನ್ನ ಹೇಳಿದ್ದೀನಿ, ಪೇಜ್ನ ಫಾಲೋ ಮಾಡಿಕೊಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು. ಸಾಕಷ್ಟು ಕ್ವಶನ್ಸ್ಗಳು ಹೇಳಿದಾವೆ, ನೋಡ್ಕೊಡ್ರಿ.